Nayana Bhargava news ಮುಖ್ಯಾಂಶಗಳು. ಸಾಮಾಜಿಕ ಮೌಲ್ಯ ಪುನಃ ಪ್ರತಿಷ್ಠಾಪನೆಗೆ ಭಗವದ್ಗೀತೆಯಿಂದ ಸಾಧ್ಯ: ಅರುಣ್ ಶಾಪೂರ್. ಭಗವದ್ಗೀತಾ ಪ್ರಶಿಕ್ಷಣ ವರ್ಗ, ಧರ್ಮ ಉಳಿದರೆ ದೇಶ ಉಳಿಯುತ್ತದೆ. ವಾರ್ತೆಗಳ ವಿವರ. ಭಗವದ್ಗೀತೆ ಸಾರ ಮಕ್ಕಳಿಗೆ ಸಿಗುತ್ತಿಲ್ಲ. ಭಗವದ್ಗೀತೆಯ ಸಂದೇಶ ಎಲ್ಲರಿಗೂ ಇದು ತಲುಪಬೇಕು. ಭಗವದ್ಗೀತೆ ಅಭಿಯಾನ ಪ್ರತಿ ಮನೆ ಮನೆಗೆ ತಲುಪಿಸಬೇಕು ಎಂದು ನಿಕಟಪೂರ್ವ ವಿಧಾನ ಪರಿಷತ್ ಸದಸ್ಯ, ಭಗವದ್ಗೀತೆ ಪ್ರಶಿಕ್ಷಣ ಜಿಲ್ಲಾ ಪ್ರಮುಖ ಅರುಣ್ ಶಾಪೂರ್ ಹೇಳಿದರು. ಸೋಮವಾರ ಪಟ್ಟಣದ ಜ್ಞಾನಭಾರತಿ ಶಾಲೆಯಲ್ಲಿ ಸಿರ್ಸಿ ಸೊಂದ ಸುರಣವಲ್ಲಿ ಮಹಾಸಂಸ್ಥಾನ ಮಠಾಧೀಶರಾದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆಸಲಾಗುತ್ತಿರುವ ಭಗವದ್ಗೀತಾ ಅಭಿಯಾನ 2024 ಮುದ್ದೇಬಿಹಾಳ ತಾಲೂಕಿನಲ್ಲಿ ಸಂಘಟಿಸುವ ಕುರಿತು ತಾಲೂಕು ಮಟ್ಟದ ಭಗವದ್ಗೀತೆ ಪ್ರಶಿಕ್ಷಣ ವರ್ಗದಲ್ಲಿ ಭಾಗವಹಿಸಿ ಮಾತನಾಡಿದರು. ನಮ್ಮ ದೇಶದ ಜ್ಞಾನ ಭಂಡಾರ ಸಂಸ್ಕೃತ, ಪ್ರಾಕೃತ ಮತ್ತು ಪಾಲಿ ಭಾಷೆಯಲ್ಲಿದೆ. ಈ ನಮ್ಮ ಭಾಷೆಯನ್ನ ನಾವು ಮರೆತು ಜ್ಞಾನ ಭಂಡಾರವನ್ನ ದೂರವಿಟ್ಟಿದ್ದೇವೆ. ಈ ಮೂರು ಭಾಷೆಗಳನ್ನ ವಿದೇಶಿಗರು ಕಲಿತು ಅಧ್ಯಯನವನ್ನ ಮಾಡಿ ವಿಜ್ಞಾನ ಕ್ಷೇತ್ರದಲ್ಲಿ ಮುಂದುವರೆದಿದ್ದಾರೆ. ಸಾಮಾಜಿಕ ಮೌಲ್ಯ ಪುನಃ ಪ್ರತಿಷ್ಠಾಪನೆ ಭಗವದ್ಗೀತೆಯಿಂದ ಸಾಧ್ಯ. ಜಗತ್ತಿನ ಎಲ್ಲ ಕಷ್ಟಗಳಿಗೆ ಉತ್ತರ ಭಗವದ್ಗೀತೆಯಲ್ಲಿದೆ. ಸಾರ್ವಕಾಲಿಕ ಸತ್ಯ ಭಗವದ್ಗೀತೆಯಾಗಿದೆ ಎಂದರು.
ಮಾಡಿ ಕೋರ್ಟಿಗೆ ಹೋದ್ರ ನಿಮಗೆ ಕೈಯಾಗ ಕೊಡೋದು ಯಾವ್ದು ಹೇಳ್ರಿ ಫಸ್ಟ್? ನಾವು ಹಿಂದೂಗಳು ಹೋದ್ರ ನಮ್ಮ ಕೈ ಕೊಡೋದು ಭಗವದ್ಗೀತೆ. ಯಾವುದನ್ನ ಸಾಕ್ಷಿಯಾಗಿ ನಾವು ಪ್ರಮಾಣ ಸ್ವೀಕರಿಸಬೇಕು? ಭಗವದ್ಗೀತೆಯನ್ನೇ ಸಾಕ್ಷೀಕರಿಸಿ ನಾವು ಪ್ರಮಾಣ ಮಾಡಬೇಕು. ಅಂದ್ರೆ ಈ ದೇಶದ ಸಂವಿಧಾನಬದ್ಧವಾಗಿ ನಡೆಯುವ ಕೋರ್ಟ್ಗಳು ನಮ್ಮ ಆರಾಧ್ಯ ಗ್ರಂಥ ಯಾವುದು? ಭಗವದ್ಗೀತೆ ಅಂತ ಹೇಳೋದು ಅಧಿಕೃತವಾಗಿರುವಂತ ಮೊಹರು ಒತ್ತಿ ಬಿಟ್ಟರೆ. Professor head of the department ಇರ್ಬೋದು ಅಂತ ಅನ್ಕೊಂಡಿವಿ ನಾವು. ಇರ್ಲಿಲ್ಲ. ಅಲ್ಲಿ ಹೋಗಿ ನಾವು ಮಾತಾಡೋದ ನಂತರ ಗೊತ್ತಾಗಿರೋದು ಸಂಸ್ಕೃತ ವಿಷಯದ ಪ್ರೊಫೆಸರ್ ಅದು ಹೆಡ್ ಆಫ್ the department ಇದ್ರು, ಆ ಚೇರ್ ಹೆಡ್ ಮಾಡ್ತಿದ್ರು. ಅವರು ಸಂಸ್ಕೃತದಲ್ಲಿ ಮಾತನಾಡಬಲ್ಲಷ್ಟು ಚೆನ್ನಾಗಿ ಮಾತಾಡ್ತಿದ್ರು. ನಮ್ಮ ಗೋಮಧುಸೂದನ್ ಅವ್ರ ಜೊತೆ ಸಂವಾದ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಗೊತ್ತಾಗಿದ್ದೇನಂದ್ರೆ, ನಮ್ಗೊಂದು ಆಸೆ ಹುಡುಕ್ತು, ನಾವು ಕೇಳೋಣ ಎಲ್ಲಿ ಓದ್ಯಾರ ಇವ್ರು ಸಂಸ್ಕೃತ, ಹಂಗಾದ್ರೆ ಏನ್ರ ಇಂಡಿಯಾಗೆ ಬಂದು ಹೋಗ್ಯಾರ ನಾವು ಅಂತೇಳಿ. ಎಲ್ಲಿ ಓದಿದಿರಿ ನೀವು ಸಂಸ್ಕೃತ ಅಂತ ಕೇಳಿದೆವು. ಅವ್ರು ಹೇಳಿದ್ರು, ನಾವು ಜರ್ಮನಿಯಲ್ಲಿ ಓದಿದೀವಿ.
ಜರ್ಮನಿ ಯಾವುದೋ ವಿಶ್ವವಿದ್ಯಾಲಯ ಹೇಳಿದ್ರು, ನೆನಪಿಲ್ಲ, ಬರೆದಿಟ್ಕೊಂಡಿದ್ದೀನಿ ಅದು. ಜರ್ಮನಿಯಲ್ಲಿ ಓದಿದ್ದೀನಿ ಅಂತ ಹೇಳಿದ್ರು. ನೋಡ್ರಿ, ಸಂಸ್ಕೃತ ಹುಟ್ಟಿದ್ದೆಲ್ಲಿ? ಭಾರತ ದೇಶದ ಶಾಲೆಗಳಲ್ಲಿ ಸಂಸ್ಕೃತ ಓದಿಸುವುದು ಅಂತ ಹೇಳಿದ್ರೆ ಪೂರ್ವಾಗ್ರಹ ಮನಸ್ಥಿತಿಯೊಂದಿಗೆ ನಾವು ದೂರಿಟ್ಬಿಟ್ಟಿವಿ ಸಂಸ್ಕೃತವನ್ನು. ಇಡೀ ನಮ್ಮ ದೇಶದ ಜ್ಞಾನ ಭಂಡಾರ ಯಾವುದರಲ್ಲಿದೆ? ಸಂಸ್ಕೃತ, ಪ್ರಾಕೃತ, ಪಾಲಿ, ಇದು ಭಾರತೀಯ ಭಾಷೆಗಳು. ಇಡೀ ಭಾರತ ದೇಶದ ಜ್ಞಾನ ಭಂಡಾರ ಯಾವುದ್ರೊಳಗದ ಅಂದ್ರೆ ಸಂಸ್ಕೃತ, ಪ್ರಾಕೃತ, ಪಾಲಿ. ನೋಡ್ರಿ, ನಾವು ಸಂಸ್ಕೃತ ಒಂದೇ ಉಚ್ಚರಿಸ್ತೀವಿ, ಪ್ರಾಕೃತ ಪಾಲಿ ಮರ್ತೇವ್ರಿ ಮಣಿ ಸರ್. ನಮ್ಮ ಇಡೀ ಎಲ್ಲ ಜ್ಞಾನ ಭಂಡಾರವನ್ನ ಯಾವ ಭಾಷೆಯಲ್ಲಿದೆ ಆ ಭಾಷೆಯನ್ನ ದೂರ ಇಟ್ಬಿಟ್ಟಿವಿ, ಆ ಭಾಷೆಯನ್ನೇ ನಾವು ಮಡಿ ಮಾಡ್ಬಿಟ್ವಿ. ಆಯ್ತು, ನಿಜವಾಗ್ಲೂ ನಾವು ಸಂಸ್ಕೃತವನ್ನು ಸರಿಯಾಗಿ ಅಧ್ಯಯನ ಮಾಡಿ ಈ ಗ್ರಂಥಗಳನ್ನ ಓದಿದ್ದೀವಿ ಅಂತ ಹೇಳಿದ್ರೆ ನನಗನ್ನಿಸ್ತದ. ಆ ಕಾರಣಕ್ಕಾಗಿ ಅಮೇರಿಕ ಅಂದ್ರೆ ಜಗತ್ತಿನ ಬಹುತೇಕ ಮುಂದುವರೆದ ರಾಷ್ಟ್ರಗಳಲ್ಲಿ ಸಂಸ್ಕೃತ ಅಧ್ಯಯನ ಮಾಡಿ ನಮ್ಮ ದೇಶದ ಗ್ರಂಥಗಳನ್ನೇ ಓದಿ ಪೇಟೆಂಟ್ ಮಾಡ್ಕೊಳ್ಳೋದು. ಅದಕ್ಕೆ ಅರಿಶಿಣದ ಪೇಟೆಂಟ್ ಸಿಕ್ತು, ನಮ್ಮಲ್ಲಿ ಪುಷ್ಪಕ ವಿಮಾನದ ಕಲ್ಪನೆ ಇತ್ತು ಅಂತ ಹೇಳಿ ಅವರು ರೈಟ್ಸ್ ಅದು ಅವ್ರಿಗೊಂದು ಪ್ರೇರಣೆ ಆಯ್ತು ಅನ್ನುವಂಥದ್ದು ಇರದೇ ಇರೋ ಕಾರಣಕ್ಕಾಗಿ ಏನಾಗಿದೆ, ಸಾಮಾಜಿಕ ನೈತಿಕ ಅಧಪತನದತ್ತ ನಮ್ಮ ಪ್ರಯಾಣ ಶುರು ಆಗಿದೆ. ನೀವು ಇತ್ತೀಚಿನ 2 ತಿಂಗಳಲ್ಲಿ ಬಹಳ ದೂರ ಹೋಗ್ಬೇಡ್ರಿ, 2 ತಿಂಗಳ ರಾಜಕಾರಣಿಗಳ ಹೇಳಿಕೆಗಳನ್ನೇ ನೋಡಿಬಿಡಿ. ನಿಮ್ಗೆ ಯಾರಿಗಾರ ಅವರು ಯೋಗ್ಯರು ಅಂತ ಅನಿಸುವಂತ ಸ್ಥಿತಿ ಇದೆಯಾ? ನಾವು ನಮ್ಮ ನಂಬಿಕೆಗಳೇನು ಅಂತ ಓದುವಂತ ಗೊಡವೆಗೆ ಹೋಗ್ಲಿಲ್ಲ. ನಾನು ಸೋಂದಾದ ಪರಮಶ್ರೀ ಜಗದ್ಗುರುಗಳಿಗೆ ಅಭಿನಂದನೆಗಳನ್ನು ಹೇಳ್ತೇನೆ. ಸರ್, ಇವತ್ತು ಸಮಾಜಕ್ಕೆ ಬೇಕಾಗಿರುವಂತದ್ದು ಈ ನೈತಿಕ ಅಧಪತನದಿಂದ ಸಾಮಾಜಿಕ ಮೌಲ್ಯಗಳು ಇವತ್ತೇನು ನಾಶ ಆಗಿದೆ, ಅವುಗಳ ಪುನರ್ ಪ್ರತಿಷ್ಠಾಪನೆ ಆಗ್ಬೇಕು ಅಂದ್ರೆ ಆಗ್ಬೇಕಾಗಿರೋದು ಏನು? ಆಗ್ಬೇಕಾಗಿರೋದು ನಾವು ಬಹಳ ದೊಡ್ಡ ಕೆಲಸ ಮಾಡ್ಬೇಕಾಗಿಲ್ಲ. ಅವತ್ತು ಶ್ರೀಕೃಷ್ಣ ಪರಮಾತ್ಮ ಏನು ಬೋಧನೆ ಮಾಡಿದ ಅರ್ಜುನನಿಗೆ, ಅದು ಸರ್ವಕಾಲಿಕ ಸತ್ಯ. ಜಗತ್ತಿನೊಳಗ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಇರೋದೆಲ್ಲಿ? ನೀವು ಹೋದ್ರೆ ಭಗವದ್ಗೀತೆಯೊಳಗೆ, ಗೀತೆಯೊಳಗೆ ಸರ್ವಕಾಲಿಕ ಸತ್ಯಗಳನ್ನ ಹೇಳಲಾಗಿದೆ. ಆಗಿರ್ತಾರೆ. ಸೊಂದ ಸ್ವರ್ಣವಲ್ಲಿ ಮಠದ ಶ್ರೀಗಳ ಬಗ್ಗೆ ನಾನು ಬಹಳ ಸಂತೋಷ. ಯಾಕೆ ಅಂತ ಹೇಳಿದ್ರೆ, ಈ ಗುರುಗಳು ಮಠಕ್ಕೆ ತಮ್ಮ ಭಕ್ತರಿಗೆ ಸೀಮಿತ ಆಗ್ಲಿಲ್ಲ, ಕೆಲಸ ಮುಂದುವರ್ಸ್ಕೊಂಡ್ ಬಂದಾರೆ. ಇವತ್ತು ಆ ಕೆಲಸ ಮುಂದುವರ್ಸಿದ ಪರಿಣಾಮವಾಗಿ 9ನೇ ಅಧ್ಯಾಯದ ಭಗವದ್ಗೀತಾ ಅಭಿಯಾನ ಬಿಜಾಪುರ ಜಿಲ್ಲೆಗೆ ನವೆಂಬರ್ ಡಿಸೆಂಬರ್ ತಿಂಗಳೊಳಗ 1.5 ತಿಂಗಳ ಗುರುಗಳು ಬಂದು ಇಲ್ಲೇ ಇರ್ತಾರೆ. ಸ್ವರ್ಣವಲ್ಲಿ ಮಠದ ಶ್ರೀಗಳು ಬಂದು ಬಿಜಾಪುರ ಜಿಲ್ಲೆಯಲ್ಲಿ ಶಾಲೆಗಳಲ್ಲಿ ಮತ್ತೆ ಮರುಸ್ಥಾಪನೆ ಆಗ್ಬೇಕು ಅಂತ ಹೇಳಿದ್ರೆ ಭಗವದ್ಗೀತೆಯಲ್ಲಿರುವಂತಹ ಅಂಶಗಳನ್ನು ನಾವು ಮಕ್ಕಳಿಗೆ ತಲುಪಿಸ್ಬೇಕು. ನೋಡ್ರಿ, ಈ ದೇಶ ನಿಜವಾಗ್ಲೂ ಏನ್ ಹೇಳ್ರಿ, ಭಾರತ ದೇಶದ ಸಂವಿಧಾನದ ಪ್ರಕಾರ ವಕೀಲರು ಯಾರ ಇದ್ರ, ನಮ್ಮ ಪೊಲಿಟಿಕಲ್ ಸೈನ್ಸ್ ಅವ್ರು ಇದ್ರ, ನೀವು ಸಂವಿಧಾನ ಓದಿರುವಂತವ್ರು ಯಾರ ಇದ್ರೆ ಗೊತ್ತಾಗ್ತದೆ. ಭಾರತ ದೇಶ ಧರ್ಮಾತೀತ ದೇಶವೋ ಜಾತ್ಯತೀತ ರಾಷ್ಟ್ರವೋ?
ಜಾತ್ಯತೀತ ರಾಷ್ಟ್ರ. ಆದ್ರ ದುರ್ದೈವ ಏನಂದ್ರೆ ಪ್ರತಿ ಹಂತದಲ್ಲಿ ಜಾತಿಗಳನ್ನ ನಾವು ಪಾಲನೆ ಪೋಷಣೆ ಮಾಡ್ಕೊಂಡ್ ಬಂದೀವಿ. ಇವತ್ತು ಇಡೀ ದೇಶದೊಳಗೆ ಜಾತಿಯ ಗಣನೆ ಆಗಿಬಿಡ್ಲಿ ಅನ್ನೋ ಅಷ್ಟರ ಮಟ್ಟಿಗೆ ನಾವು ಒಪ್ಪಿಕೊಳ್ಳುವ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟದ. ಜಾತಿ ಆಧಾರದ ಮೇಲೆ ಎಲ್ಲವೂ ಹೊರಟಿದೆ. ಜಾತ್ಯತೀತ ರಾಷ್ಟ್ರ ಅಂತ ಸಂವಿಧಾನದಲ್ಲಿ ಹೇಳ್ಕೊಂಡ್ಬಿಟ್ಟು ದೂರ ಇಟ್ಟಿದ್ದು ಯಾವ್ದು? ನಾವು ದೂರ ಇಟ್ಟಿದ್ದು ಧರ್ಮವನ್ನ.
ಪ್ರಶಿಕ್ಷಣ ವರ್ಗ ಉದ್ಘಾಟಿಸಿ ಮಾತನಾಡಿದ ನಿವೃತ್ತ ಶಿಕ್ಷಕ ಅಶೋಕ್ ಮಣಿ, ಭಾರತದ ಎಲ್ಲಾ ಧರ್ಮಗಳ ಮೂಲ ಅದು ಸನಾತನ ಧರ್ಮವಾಗಿದೆ. ಸನಾತನ ಧರ್ಮ ತಾಯಿ ಬೇರು, ಅದಕ್ಕೆ ಕೊಡಲಿ ಪೆಟ್ಟು ಹಾಕುತ್ತಿದ್ದೇವೆ. ಬೇರೆ ಧರ್ಮಗಳನ್ನ ಪ್ರೀತಿಸೋಣ, ನಮ್ಮ ಮೂಲ ಧರ್ಮವನ್ನ ಮರೆಯಬಾರದು ಎಂದರು.
ಅದನ್ನೇ ನಾವು ಮರಿತಾ ಇದ್ದೇವೆ. ಪ್ರತಿಯೊಬ್ಬರು ಈ ಹಿಂದೂ ಧರ್ಮದಿಂದ ಒಡ್ಕೊಂಡು ಹೋಗ್ಲಿಕ್ಕತ್ತಿದ್ದಾರೆ. ಜೈನರು ನಾವು ಸ್ವತಂತ್ರವಾದಂತ ವಿಚಾರಗಳಿದಾವ, ಸ್ವತಂತ್ರವಾದ ಇದು ಅದ, 24 ತೀರ್ಥಂಕರರು ಏನ್ ಮಾಡ್ಯಾರಪ್ಪ ಅಂದ್ರೆ ಈ ಧರ್ಮವನ್ನು ಸ್ಥಾಪನೆ ಮಾಡ್ಯಾರ, ಅದಕ್ಕಾಗಿ ನಾವು ಹಿಂದೂ ಧರ್ಮದಿಂದ ಒಡ ಹೋಗ್ತೀವಿ ಅಂತ ಅವ್ರು ಒಡೆದು ಹೋದ್ರು. ನಾವು ಹಿಂದೂ ಬಳಸ್ಕೋತಾ ಇಲ್ಲ. ಈಗ ಬೌದ್ಧ ಧರ್ಮದವರು ಅವರು ಕೂಡ ನಮ್ಮದೇ ಆದ ಸ್ವತಂತ್ರ ಧರ್ಮದ ಗೌತಮ ಬುದ್ಧ ಕಟ್ಟಿದ ಅಂತ ಅವರು. ಈಗ ಲಿಂಗಾಯತರು ಬರ್ತಾ ಇದ್ದಾರೆ, ನಾವು ಕೂಡ ಸ್ವತಂತ್ರ ಧರ್ಮ ನಮ್ಮದು, ನಾವು ಕೂಡ ಈ ಧರ್ಮದಲ್ಲಿ ಇರುವುದಿಲ್ಲ, ಹಿಂದೂದೊಳಗೆ ಇರುವುದಿಲ್ಲ. ಮತ್ತೆ ಎಲ್ಲಾರು ಹಿಂಗೆ ಹೊಡ್ಕೊಂಡು ಹೋದ್ರೆ ಈ ದೇಶ ಹೆಂಗ್ ಉಳಿತದ, ಈ ಧರ್ಮ ಹೆಂಗ್ ಉಳಿತದ, ಈ ಸಂಸ್ಕೃತಿ ಹೆಂಗ್ ಉಳಿತದ? ನಾವು ಯಾವುದೇ ಧರ್ಮದ ಅನುಯಾಯಿಗಳಿರಬಹುದು, ಯಾವುದೇ ಧರ್ಮದ ತತ್ವಗಳಿಗೆ ನಾವು ಮಾರು ಹೋಗಿರಬಹುದು, ಅವುಗಳನ್ನು ಅನುಸರಿಸ್ತಿರಬಹುದು. ಆದರೆ ಮೂಲ ಧರ್ಮ ಯಾವುದಪ್ಪ ಅಂದ್ರೆ ಸನಾತನ ಧರ್ಮದಲ್ಲ, ಆ ಹಿಂದೂ ಧರ್ಮದಲ್ಲ. ಅದನ್ನು ನಾವು ಯಾವತ್ತೂ ಯಾವ ಕಾಲಕ್ಕೂ ಏನ್ ಮಾಡಪ್ಪ ಅಂದ್ರೆ ಬಿಟ್ಕೊಡ್ಬಾರ್ದು. ಯಾಕಂದ್ರೆ ಸನಾತನ ಧರ್ಮ ಅದು ತಾಯಿ ಬೇರು. ಇದು ನಾವು ತಾಯಿ ಬೇರಿಗೆ ಹಾಕ್ತಾ ಇದ್ದೇವೆ, ಕೊಡಲಿ ಪೆಟ್ಟನ್ನು ಹಾಕ್ತಾ ಇದ್ದೇವೆ. ಅಂದ್ರೆ ತಾಯಿ ಬೇರಿಗೆ ಕೊಡಲಿ ಪೆಟ್ಟು ಹಾಕಿದ್ರೆ ಅರ್ಥ ನಮ್ಮ ದೇಶದ ಸಂಸ್ಕೃತಿಯನ್ನ ಅಧಪತನಕ್ಕೆ ಒಯ್ತಾ ಇದ್ದೇವೇನೋ, ನಮ್ಮ ದೇಶದ ಸಂಸ್ಕೃತಿಯನ್ನು ಮರಿತಾ ಇದ್ದೇವೇನೋ, ಪಾಶ್ಚಿಮಾತ್ಯ ಸಂಸ್ಕೃತಿಗೆ ನಾವು ಮಾರು ಹೋಗ್ತಾ ಇದ್ದೇವೇನೋ ಅಂತಕ್ಕಂಥದ್ದು ಬರ್ತಾ ಇದೆ. ಇದು ಪ್ರತಿಯೊಂದಕ್ಕೂ ಏನ್ ಮಾಡ್ತಾರಪ್ಪ ಅಂದ್ರೆ ಕೋಮಿನ ಬಣ್ಣವನ್ನು ಹಚ್ತಾ ಇದ್ದಾರೆ. ಏನಾದ್ರು ಹೇಳಕ್ ಹೋತಂದ್ರೆ ಏ ಅವ ಕೋಮುವಾದಿ, ಅವ ಸನಾತನವಾದಿ. ಇದಕ್ಕಾಗಿ ಎಂತ ಕಾಲ ಬರ್ತಪ್ಪ ಅಂದ್ರೆ ಇನ್ನು ನಮ್ಮ ದೇಶದಲ್ಲಿ ಇದ್ಕೊಂಡು ನಾವು ಹಿಂದೂಗಳು ಹಂಚ್ಕೊಂಡು ಮನೆಯೊಳಗೆ ಮುದುರಿಕೊಂಡು ಕೂತ್ಕೋತಕ್ಕಂಥ ಕಾಲ ಬಂದದ. ಅದಕ್ಕಾಗಿ ಅದು ಬಿಡಬೇಕು. ಜಾತಿಯ ಬಣ್ಣ ಕಟ್ಟುವುದು, ಧರ್ಮದ ಬಣ್ಣ ಕಟ್ಟುವುದನ್ನು ನಾವು ನಿಲ್ಲಿಸಬೇಕು. ಮೊಟ್ಟ ಮೊದಲಿಗೆ ಈ ದೇಶವನ್ನು ಅಭಿವೃದ್ಧಿಪಡಿಸಬೇಕು, ಈ ದೇಶದ ಸಂಸ್ಕೃತಿಯನ್ನು ಉಳಿಸಬೇಕಾಗಿತ್ತು ಅಂದ್ರೆ ನಾವು ಸನಾತನ ಧರ್ಮವನ್ನು ಪ್ರೀತಿಸಬೇಕು. ಸನಾತನ ಧರ್ಮದ ಮೂಲ ಬೇರುಗಳಾಗಿರ್ತಕ್ಕಂಥ ಈ ಭಗವದ್ಗೀತೆಯನ್ನ, ನಮ್ಮ ದೇಶದ ಮಹಾಕಾವ್ಯಗಳು ರಾಮಾಯಣ ಮತ್ತು ಮಹಾಭಾರತ, ಈ ಮಹಾಕಾವ್ಯಗಳಲ್ಲೇ ನಮ್ಮ ಜೀವನದ ಅಸ್ಮಿತೆ ಅಡಗಿದೆ. ಇರುವಾಗ ನಾವು ವಿಧಾನಮಂಡಲದೊಳಗ ಅಥವಾ ವಿಧಾನಸಭೆಯೊಳಗೆ ನೀವು ಆ ರೀತಿಯ ಕಾಯ್ದೆಗಳನ್ನು ಮಾಡಿಸ್ಬೇಕು. ಏನಾದ್ರೂ ಆಗಲಿ, ಏನೋ ಮಾಡ್ಕೊಂಡು ಕೇಸರೀಕರಣ ಕೇಸರೀಕರಣ ಅಂತ ಏನಾದ್ರು ಮಾಡ್ಕೊಂಡು ಇದರಂತ ಪುಸ್ತಕ ಇರ್ತಕ್ಕಂಥ ಅಧ್ಯಾಯಗಳನ್ನ ಕಿತ್ತು ಇರ್ತಕ್ಕಂಥದ್ದು ಅದು ಕೂಡುದು, ಇತಿಹಾಸವನ್ನು ತುಳಿಸ್ತಕ್ಕಂಥ ಕೆಲಸ ಕೂಡುದು.
ಭಗವದ್ಗೀತೆ ಅಭಿಯಾನ ಜಿಲ್ಲಾ ಪ್ರಮುಖ ಶ್ರೀರಾಮ್ ಭಟ್, ಭಗವದ್ಗೀತೆ ಎಲ್ಲರಿಗಾಗಿ ಇದೆ, ಸೀಮಿತ ವರ್ಗಕ್ಕೆ ಧರ್ಮಕ್ಕೆ ಇದು ಸೀಮಿತವಾಗಿಲ್ಲ, ಎಲ್ಲರೂ ಓದಬಹುದಾದ ಪವಿತ್ರ ಗ್ರಂಥವಾಗಿದೆ. ಜಾತಿ ಭೇದ ಭಾವವಿಲ್ಲ, ಸರ್ವಸ್ಪರ್ಶಿ ಭಗವದ್ಗೀತೆಯಾಗಿದೆ ಎಂದರು.
ಕೇವಲ ಒಂದು ಧರ್ಮಕ್ಕೆ, ಒಂದು ಜಾತಿಗೆ, ಒಂದು ವರ್ಗದ ಜನರಿಗೆ ಸೀಮಿತವಾದ ಗ್ರಂಥ ಅಲ್ಲ ಇದು. ಇದು ಸರ್ವಸ್ಪರ್ಶಿ, ಸರ್ವವ್ಯಾಪಿಯಾದಂಥ ಗ್ರಂಥ. ಇನ್ನೊಂದು, ಒಂದ್ ಕಡೆ ಹಿರಿಯರು ಕೇಳಿದಾಗ ಭಗವದ್ಗೀತೆಯನ್ನ ಯಾರ್ಯಾರು ಓದಿದಿರಿ ಅಂದ್ರೆ ಕೆಲವರೇ ಕೈ ಎತ್ತಿದ್ರು. ಭಗವದ್ಗೀತೆಯನ್ನ ಯಾರ್ಯಾರು ಮುಟ್ಟಿದಿರಿ ಅಂತಂದ್ರೆ ಅದಕ್ಕೂ ಕೆಲವರೇ ಕೈ ಎತ್ತಿದ್ರು. ಇನ್ನು ಅನೇಕರು ನಮ್ಮಲ್ಲಿ ನಾವು ಭಗವದ್ಗೀತೆಯನ್ನ ಇನ್ನೂ ಸ್ಪರ್ಶನೆ ಮಾಡಿಲ್ಲ. ಅದರಲ್ಲಿ ಏನೋ ಒಂಥರ ಏನಾಗ್ತದೋ ಮುಟ್ಟಿದ್ರೆ ಇವೆಲ್ಲ ಭಾವನೆಗಳಿದೆ. ಆದ್ರೆ ಭಗವದ್ಗೀತೆ ಅನ್ನುವಂಥದ್ದು ಎಲ್ಲರಿಗೆ ಅವಶ್ಯಕವಿರುವಂತಹ ಗ್ರಂಥ. ಆತ್ಮದ ಉನ್ನತಿಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಮೇಲೆ ಸ್ಥಳಕ್ಕೆ ಹೋಗ್ಬೇಕು. ಇದರಲ್ಲಿ ಯಾವುದೇ ರೀತಿ ಒಂದು ಮತ, ಪಂಥ, ಜಾತಿ, ಲಿಂಗ ಭೇದವೇ ಇಲ್ಲ. ಎಲ್ಲರೂ ಕೂಡ ಭಗವದ್ಗೀತೆಯನ್ನ ತನ್ನ ವೈಯಕ್ತಿಕ ಉನ್ನತಿಗಾಗಿ ಬೆಳೆಸ್ಕೊಳ್ಬೇಕು ಅನ್ನುವಂಥ ಒಂದು ಘನ ಉದ್ದೇಶದಿಂದ ಸ್ವರ್ಣವಲ್ಲಿ ಸಂಸ್ಥಾನದವರು ಎಲ್ಲರಿಗೆ ತಲುಪಬೇಕು. ಇದು ಪ್ರತಿಯೊಬ್ಬರು ಭಗವದ್ಗೀತೆಯನ್ನ ಅರ್ಥೈಸ್ಕೊಂಡು ಜೀವನದಲ್ಲಿ ಮೇಲ್ಮಟ್ಟಕ್ಕೆ ಬರಬೇಕು. ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು, ಹಿರಿಯರು ಇದನ್ನ ಓದಿ ತಿಳ್ಕೊಳ್ಬೇಕು. ನಮ್ಗೆ ಆಶ್ಚರ್ಯ ಆಗುತ್ತೆ, ಕಳೆದ 2 ವರ್ಷ ಹಿಂದೆ ಭಗವದ್ಗೀತಾ ಸ್ಪರ್ಧೆಯಲ್ಲಿ ವಿಜಯಪುರದಲ್ಲಿ ಸಿಕ್ಯಾಬ್ ಸಂಸ್ಥೆಯ ಮುಸ್ಲಿಂ ವಿದ್ಯಾರ್ಥಿಗಳು ನಮ್ಮ ಜಿಲ್ಲೆಯಲ್ಲಿ ಫಸ್ಟ್ ಬಂದು ಬೇರೆ ರಾಜ್ಯ ಹಂತಕ್ಕೆ ಆಯ್ಕೆಯಾದರು. ಇದರ ಅರ್ಥ ಇಷ್ಟೇ, ನಾನು ಯಾವುದೇ ಜಾತಿ ಪಥವಲ್ಲ ಇಲ್ಲಿ ಕೋಟ್ ಮಾಡ್ತಾ ಇಲ್ಲ, ಆದ್ರೆ ಯಾರು ಬೇಕಾದ್ರೂ ಇದನ್ನ ಅಳವಡಿಸ್ಕೊಳ್ಬಹುದು.
ಕ್ಷೇತ್ರ ಸಮನ್ವಯ ಅಧಿಕಾರಿ ಯುಬಿ ದರ್ಕಾರ್ ಮಾತನಾಡಿ, ಇಂದು ನಾವು ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗಿದ್ದೇವೆ. ಮಕ್ಕಳಲ್ಲಿ ಭಾರತೀಯ ಸಂಸ್ಕಾರವಿಲ್ಲ. ಭಾರತೀಯ ಸಂಸ್ಕಾರ ಮಕ್ಕಳಿಗೆ ಕಲಿಸಲು ಭಗವದ್ಗೀತೆ ಸಾರದಿಂದ ಸಾಧ್ಯವೆಂದರು.
ಯಾಕೆ ಇವತ್ತು ಈ ವಿಷಯದ ಬಗ್ಗೆ ಇಷ್ಟು ಚರ್ಚೆ ನಡೀತಾ ಇದೆ ಅಂದ್ರೆ, ನಮ್ಮ ಮಕ್ಕಳೇ ನಮಗೂ ತಂದೆ ತಾಯಿ ಅನ್ನೋ ಪರಿಸ್ಥಿತಿಯಲ್ಲಿ ಇಲ್ಲ ಇವತ್ತು. ಇದೇ ರೀತಿ ಮುಂದುವರೆದ್ರೆ ಬಹುಶಃ ಮುಂದಿನ ದಿನಮಾನಗಳಲ್ಲಿ ಬಹಳ ಕಷ್ಟ ಇದೆ ಜೀವನ ಸಾಗಿಸೋದು. ಅಮೆರಿಕ ಸಂಸ್ಕೃತಿ ನಾವು ಸಂಪೂರ್ಣವಾಗಿ ಅನುಸರಿಸಬೇಕು ಮತ್ತು ಅನುಕರಿಸಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಈ ಭಗವದ್ಗೀತೆ ಸಾರ ಏನಿದೆ ಅಂದರೆ ಮಾನವ ಬಂಧುತ್ವ, ಒಬ್ಬರಿಗೊಬ್ಬರು ಹಂಚಿಕೊಂಡು ಬಾಳ್ಬೇಕು ಅಂತಕ್ಕಂಥದ್ದು. ಇತ್ತೀಚೆಗೆ ಇಲಾಖೆ ಈ ನಿಟ್ಟಿನಲ್ಲಿ, ನಾನು ಒಬ್ಬ ಇಲಾಖೆಯ ಪ್ರತಿನಿಧಿಯಾಗಿ ಮಾತಾಡಬೇಕಾದ್ರೆ, ಇತ್ತೀಚೆಗೆ ಈ ನಿಟ್ಟಿನಲ್ಲಿ ನಮ್ಮ ಘನ ಸರ್ಕಾರ ಇರ್ಬೋದು ಅಥವಾ ಇಲಾಖೆ ಇರ್ಬೋದು, ನಾವು ಮನುಜರು ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಶಾಲಾ ಮಕ್ಕಳಲ್ಲಿ ಸಾಮರಸ್ಯ ಅಂದ್ರೇನು, ಬಾಂಧವ್ಯ ಅಂದ್ರೇನು, ಐಕ್ಯತೆ ಅಂದ್ರೆ ಈ ವಿಷಯದ ಕುರಿತು ಶಾಲೆಗಳಲ್ಲಿ ನಾವೆಲ್ಲ ಮಕ್ಕಳಿಗೆ ಪಾಠ ಬೋಧನೆಯನ್ನು ಮಾಡಬೇಕಾಗಿದೆ, ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ನಮ್ಮ ಮಕ್ಕಳಿಗೆ ಈ ಭಗವದ್ಗೀತೆಯ ಸಾರವನ್ನು ಅಥವಾ ಭಗವದ್ಗೀತೆ ಇದು ನಾವು ಬಹಳ ಏನಪ್ಪ ಅಂತಂದ್ರೆ ವಿಶಾಲ ಇದೆ.
ಭಗವದ್ಗೀತೆ ಅಭಿಯಾನ ತಾಲೂಕು ಸಮಿತಿಯ ಅಧ್ಯಕ್ಷ ಶ್ರೀಶೈಲ್ ದೊಡ್ಮನಿ ತಾಲೂಕಿನಲ್ಲಿ ಭಗವದ್ಗೀತೆ ಅಭಿಯಾನ ಯಶಸ್ವಿಗೆ ಕರೆ ನೀಡಿದರು.
ತಿಳಿಸ್ರಿ ಅಂತ ಹೇಳ್ಕೊಳ್ತಾ, ಈ ಭಗವದ್ಗೀತೆ ಅಭಿಯಾನವನ್ನು ನಾವು ನೀವೆಲ್ಲರೂ ಕೂಡಿ ಭಗವದ್ಗೀತೆ ಅಭಿಯಾನವನ್ನು ಓದೋಣ. ನಾವು ನೀವೆಲ್ಲರೂ ನಮ್ಮ ಧರ್ಮವನ್ನು ರಕ್ಷಿಸೋಣ, ನಮ್ಮ ಧರ್ಮವನ್ನು ಬೆಳೆಸೋಣ ಅಂತ ಹೇಳಿ ನನ್ನ ಅಧ್ಯಕ್ಷ ಭಾಷಣಕ್ಕೆ ವಿರಾಮ ನೀಡುತ್ತೇನೆ.
ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ರಾಜ್ಯಮಟ್ಟದ ಭಗವದ್ಗೀತೆ ಅಭಿಯಾನ ನಡೆಯಲಿದೆ. ಇದರಲ್ಲಿ ಸಿರಿಸಿಯ ಸೋಂದ ಸ್ವರ್ಣವಲ್ಲಿ ಮಠದ ಗಂಗಾಧರೇಂದ್ರ ಸ್ವಾಮೀಜಿ ಅವರು ಭಾಗವಹಿಸಲಿದ್ದಾರೆ ಎಂದು ಭಗವದ್ಗೀತೆ ಅಭಿಯಾನ ತಾಲೂಕಾ ಸಂಚಾಲಕ ರಾಮಚಂದ್ರ ಹೆಗಡೆ ಮಾಹಿತಿಯನ್ನ ನೀಡಿದರು. ಶಿಕ್ಷಕಿ ಶ್ರೀಮತಿ ರಂಜಿತಾ ಹೆಗಡೆ ಹಾಗೂ ವಿದ್ಯಾರ್ಥಿಗಳು ಭಗವದ್ಗೀತೆಯ 9ನೇ ಅಧ್ಯಾಯ ಪಠಣ ಮಾಡಿದರು. ಭಗವದ್ಗೀತೆ ಪ್ರಶಿಕ್ಷಣ ವರ್ಗದಲ್ಲಿ ಗುರು ಕುಲಕರ್ಣಿ, ಪ್ರಭು ಕಡಿ, ಸುಭಾಷ್ ಬಿದರ್ಕುಂದಿ, SL Gurav, Prabhugouda Patil, Kashibai Rampur, Nagesh PN, Sangamma Devaralli, Basavaraj Sajjan, Kiran Patil, Veeresh Davalagi, Raju Ballolli, Rajashekhar Mageri, Girishgouda Patil Naltwad, Sharanamma Ganganagoudar, Santosh Badarabandi, Indu Nayak, Saraswati Madivalar, Shri Manik Kulkarni, Varsha Hungund, Roopa Natikar ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದರು. ರಾಮಚಂದ್ರ ಹೆಗಡೆ ನಿರೂಪಿಸಿದರೆ ಬಸಯ್ಯ ನಂದಿಕೇಶ್ವರ ಮಠ ವಂದಿಸಿದರು.
ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಮೂಕಂ ಕರೋತಿ ವಾಚಾಲಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ, ಪರಮಾನಂದಮಾಧವಂ, ಪರಮಾನಂದಮಾಧವಂ. ಅಥ ರಾಜವಿದ್ಯಾ ರಾಜಗುಹ್ಯಯೋಗೋ ನಾಮ ನವಮೋऽಧ್ಯಾಯಃ. ಶ್ರೀ.